ಭಾರತ ದೇಶದಲ್ಲಿ ಒಂದೇ ನೇಷನ್ಗೆ ಒಂದೇ ಎಲೆಕ್ಷನ್ ಅಂತಂದ್ರೆ ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಕೇಂದ್ರ ಸರ್ಕಾರ ಮಸೂದೆಯನ್ನು ಮಂಡನೆ ಮಾಡ್ಲಿಕ್ಕೆ ಹೊರಟಿದೆ. ಇದರ ಬಗ್ಗೆ ಜನ ಏನ್ ಹೇಳ್ತಾರೆ? ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಮಾಡೋದ್ರಿಂದ ಜನರಿಗೆ ಇದರಿಂದ ಲಾಭನ ಅಥವಾ ದೇಶದ ಬೆಳವಣಿಗೆಗೆ ಇದು ಸಹಕಾರಿ ಆಗತ್ತಾ? ಇದ್ರ ಬಗ್ಗೆ ಜನ ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ.
ಇದು ಮೋದಿ ಅವ್ರು ಮಾಡಿರೋದು one election one country one election is best. ಆವಾಗ ಏನು ಈಕ್ವಲ್ ಆಗಿರುತ್ತೆ ಮತ್ತು ಏನು ಗೊಂದಲ ನಡೆಯಲ್ಲ ಇದರಿಂದ, ಮತ್ತು ದೇಶನೂ ಚೆನ್ನಾಗಿ ಉದ್ಧಾರ ಆಗುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ಅವ್ರು ಮಾಡಿರೋದು ಯಾವುದೇ ಥರ ಈ ಬ್ಯಾಲೆಟ್ ಇದು ಅದು ಎಲೆಕ್ಷನ್ ಬಾಕ್ಸಸ್ನ ಸೀಸ್ ಮಾಡೋದು, ಈ ರೋಡಿಗಳ ಕಾಟ ಅದೆಲ್ಲ ಇರಲ್ಲ, ಚೆನ್ನಾಗಿರುತ್ತೆ.
ಹಾಗಾದ್ರೆ ಒಂದು ನೇಷನ್ ಒನ್ ಎಲೆಕ್ಷನ್ ಬರೋದ್ರಿಂದ ರಾಜ್ಯಗಳಿಗೆ ಸಮಸ್ಯೆ ಆಗೋದಿಲ್ವಾ?
ಇಲ್ಲ, ಹೇಗಾಗತ್ತೆ ಸಮಸ್ಯೆ? ರಾಜ್ಯಗಳಿಗೆ ಒಳ್ಳೆ ಒಳ್ಳೇದೇ ಆಗತ್ತೆ, ಈಕ್ವ ಈಕ್ವಾಲಿಟಿ ಬರುತ್ತೆ, ದೇಶಕ್ಕೆ ಒಂದು ಈಕ್ವಾಲಿಟಿ ಬರುತ್ತೆ.
ಆದ್ರೆ ರಾಜ್ಯದ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಒಂದು ಸರ್ಕಾರ ಅನ್ನೋದು ಬೇಕು, ಅಥವಾ ಒಂದು ಅಧಿಕಾರ ಅಧಿಕಾರಿಗಳು ಬೇಕಾಗಿರುತ್ತೆ.
ಹಾಂ ಓಕೆ,
ಆದ್ರೆ ಒಂದು ನೇಷನ್ ಒಂದ್ ಎಲೆಕ್ಷನ್ ಆದಾಗ ವಿಧಾನಸಭಾ ಕ್ಷೇತ್ರಗಳು ಕಳ್ಕೊಳ್ಳುತ್ತೆ, ರಾಜ್ಯ ಸ ರಾಜ್ಯಸಭೆಗಳಿರೋದಿಲ್ಲ.
ಹಾಂ
ಆ ರೀತಿ ಆದಾಗ ರಾಜ್ಯಗಳ ಸಮಸ್ಯೆಯನ್ನ ಯಾವ ರೀತಿ ಧ್ವನಿ ಎತ್ತುತ್ತೆ?
ಹಾಂ ಇದ್ರಲ್ಲಿ ನಂಗೆ ಕಮೆಂಟ್ ಇಲ್ಲ, ಸಾರಿ.
ಇದ್ರ ಬಗ್ಗೆ ಹೋಗ್ಲಿ, ಏನ್ ಅನ್ಸುತ್ತೆ sir? One nation one election ಬರೋದ್ರಿಂದ ಎಲ್ಲಾ ಕಡೆನೂ ಉದ್ಧಾರ ಆಗುತ್ತೆ.
ಒಳ್ಳೇದೇ. ಟೋಟಲಿ ನಮ್ಮ ಇಂಡಿಯಾನಲ್ಲಿ ಎಷ್ಟು ಸ್ಟೇಟ್ಸ್ ಇದೆಯೋ ಎಲ್ಲದಕ್ಕೂ ಒಂದೇ ಥರ ಯೂನಿಫಾರ್ಮಿಟಿ ಇರುತ್ತೆ, ಚೆನ್ನಾಗಿರುತ್ತೆ, ಒಂದೇ ಟೈಮ್ನಲ್ಲಿ ನಡೆಯುತ್ತೆ, ಅದು ವೆರಿ ಇಂಪಾರ್ಟೆಂಟ್.
ಎಲ್ಲ ಎಲೆಕ್ಷನ್ನು ಮಾಡೋದಾದರೆ ಕ್ಲೀನಾಗಿ ಮಾಡಬೇಕು, ಒಳ್ಳೇದಾಗಬೇಕು ಎಲ್ಲರಿಗೂ. ಆಮೇಲೆ ಒಂದೇ ಎಲೆಕ್ಷನ್ ಒಳ್ಳೇದು ಇಲ್ಲ ಅಂತಲ್ಲ, ಅಭಿಪ್ರಾಯ ಒಳ್ಳೇದು. ಆದರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇರುತ್ತೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇರುತ್ತೆ. ಅದರಿಂದ ಹಂಗೆ ಇದು ಮಾಡೋಕ್ಕಾಗಲ್ಲ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಇರುತ್ತೆ. ಎಲ್ಲ ಒಂದೇ ಎಲೆಕ್ಷನ್ ಮಾಡಿದ್ರೆ ಅದು ಪ್ರಾಯ ಆಗಲ್ಲ ಅಲ್ವಾ?
ಸಮಸ್ಯೆ ಆಗುತ್ತೆ.
ಆಮೇಲೆ ಬೇರೆ ಬೇರೆ ಮಾಡ್ತಾರೆ, ಅದೊಂಥರ ಒಂದು ಒಬ್ಬೊಬ್ರದ್ದು ಒಂದೊಂದು ಥರ ಡಿಫ್ರೆನ್ಸ್ ಇರುತ್ತೆ.
ಓಕೆ, ಹಾಗಾದ್ರೆ one election one election one nation ಒಳ್ಳೇದು ಅಂತ ಅನ್ಸುತ್ತಾ?
ಅದು ಒಂದು ಎಲೆಕ್ಷನ್ನು ಒಳ್ಳೆ ಒಳ್ಳೇದು ಸರಿ, ಅದು ಒಪ್ಕೊಳ್ತೀನಿ. ಒಬ್ಬೊಬ್ರು ಒಪ್ಕೊಳ್ಳಲ್ಲ, ಒಂದೊಂದು ಸ್ಟೇಟವ್ರು ಒಬ್ಬೊಬ್ರು ಒಪ್ಪಲ್ಲ.
ಹೌದು ಹೌದು ಹೌದು
ಅದಕ್ಕೆ ಈ ಪ್ರಾಬ್ಲಮ್ ಇರುತ್ತೆ. ಈಗ ಕಾಂಗ್ರೆಸ್ ಅವರು ಒಪ್ಪಲ್ಲ, ಬಿ ಜೆ ಪಿಯವ್ರು ಒಪ್ತಾರೆ, ಕಾಂಗ್ರೆಸ್ ಅವ್ರು ಒಪ್ಪಲ್ಲ. ಆಮೇಲೆ ಇನ್ನೊಂದು ಪ್ರಾದೇಶಿಕ ಪಾರ್ಟಿಯವರು ಅವರು ಒಪ್ಪಲ್ಲ.
ಹೌದು
ಆಗೇನಾಗುತ್ತೆ, ಎಲೆಕ್ಷನ್ ಮಾಡೋಕೆ ಬಿಡಲ್ಲ.
ಹೌದು.
ಅದಕ್ಕೆ ಅವ್ರವ್ರು ಸಪ್ರೇಟ್ ಅವ್ರವ್ರು ಏನು ಮಾಡ್ಕೋತಾರೋ ಮಾಡ್ಕೊಳ್ಳಿ. ಜನಗಳ್ಗೆ ಒಳ್ಳೇದಾಗಬೇಕು, ಕೆಟ್ಟದಂತೂ ಆಗಬಾರ್ದು.
ಓಕೆ, ನಿಮ್ ಪ್ರಕಾರ ಜನರಿಗೆ ಯಾವ್ದು ಒಳ್ಳೇದು?
ಒಳ್ಳೇದು ಅಂದರೆ ಪ್ರತಿಯೊಂದರಲ್ಲೂ ಒಳ್ಳೇದು ಇದು ಮಾಡ್ತಾರೆ. ಜ
ಒಂದ್ ಎಲೆಕ್ಷನ್ ಒಳ್ಳೇದಾ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರೋದು ಒಳ್ಳೇದು?
ಒಂದು ಎಲೆಕ್ಷನ್ನು ಒಳ್ಳೇದು ಮೇಡಮ್, ಇಲ್ಲ ಅಂತ ನಾನು ಹೇಳಲ್ಲ. ಅದೇನು ಗೊತ್ತಾ, ಬಾಕಿಯವರು ಒಪ್ಪಲ್ಲ.
ಓಕೆ,
ಕಾಂಗ್ರೆಸ್ ಅವ್ರು ಒಪ್ತಾ ಇದ್ರೆ ಬಿ ಜೆ ಪಿಯವ್ರು ಒಪ್ತಾರೆ.
ಅಲ್ಲ ಸರ್, ಅವ್ರು ಒಪ್ಲಿಲ್ಲ, ಓಕೆ.
ಹ್ಞೂ
ನಿಮ್ಮ ಪ್ರಕಾರ ಜನರಿಗೆ ಅದರಿಂದ ಉತ್ತಮನ ಅಥವಾ ಅಲ್ವಾ?
ಉತ್ತಮನೇ ಅದು, ಜನರಿಗೆ ಉತ್ತಮನೇ ಇದೆ, ಉತ್ತಮ ಅಲ್ಲ ಅಂತ ಯಾರು ಹೇಳ್ತಾರೆ?
ಅಂದ್ರೆ ಒಂದು ದೇಶಕ್ಕೆ ಒಂದೇ ಎಲೆಕ್ಷನ್ ಅನ್ನುವಂತ ಒಂದು ಏನು ರೂಲ್ಸ್ ನ ತರಬೇಕು ಅನ್ನೋದಕ್ಕೆ ಬಿಜೆಪಿ ಹೊರಟಿದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಇದ್ರ ಬಗ್ಗೆ ಇನ್ನೊಂದು ಮಾ ಇನ್ನೊಂದು ಸರಿ ಕಾರ್ಪೊರೇಟ್ ಎಲೆಕ್ಷನ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಪಾರ್ಕಲ್ಲೆಲ್ಲ ಸ್ವಲ್ಪ ತುಂಬ ಗಲೀಜಿದೆ. ಬಾತ್ರೂಮ್ ಇತ್ತು, ಬಾತ್ರೂಮ್ ತೆಗ್ದು ತುಂಬ ದಿವಸ ಆಯ್ತು, ಮಾಡ್ತೀನಿ ಅಂದರು, ಮಾಡೂ ಇಲ್ಲ. ಏನು ಇಲ್ಲಿ ಫುಲ್ಲು ಏನು ವ್ಯವಸ್ಥೆ ಇಲ್ಲ. ಸರಿಯಾಗಿ ಕಸ ಕಸ ಗುಡಿಸಲ್ಲ, ಏನು ವ್ಯವಸ್ಥೆನೇ ಮಾಡ್ತಾಯಿಲ್ಲ.
ಹಾಗಾದ್ರೆ One Nation One Election ಇಂದ ಸಮಸ್ಯೆ ಆಗತ್ತಾ?
ಅವು ಮಾಡ್ತಾ ಇದ್ದಾರೆ, ಏನು ಮಾಡ್ತಾಯಿಲ್ಲ.
ಓಕೆ
ಅವ್ರು ಯಾವಾಗ ಒಂದು ಸತಿ ಬರ್ತಾರೆ, ಗುಡ್ ನೈಟ್ ಅಂತಾರೆ, ಇದು ಇದಿಲ್ಲ, ಏನು ವ್ಯವಸ್ಥೆನೇ ಇಲ್ಲ.
ಹಾಗಾದ್ರೆ ಈಗಿರುವಂತಹ ಚುನಾವಣೆ ಕ್ರಮ ಕರೆಕ್ಟ್ ಆಗಿದೆಯಾ?
ಕ- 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 ಸರಿಯಾಗಿರೋ ಕೆಲಸ ಮಾಡ್ತಾ ಇಲ್ಲ.
ಅಂದ್ರೆ ಈಗಿರೋದು ಸರಿ ಇಲ್ಲ.
ಏ- ಏನಿಲ್ಲ.
ಹಾಗಾದ್ರೆ ಒಂದ್ ದೇಶಕ್ಕೆ ಒಂದೇ ಎಲೆಕ್ಷನ್ ಒಳ್ಳೇದಾ?
ಒಂದೇ ಎಲೆಕ್ಷನ್ ಒಂದು ಒಂದು ಒಳ್ಳೇದೇ.
ಹಾ.
ಇವಾಗ ಕಾರ್ಪೊರೇಟ್ ಎಲೆಕ್ಷನ್ ಮಾಡ್ತೀನಿ ಅಂದರು, ಅದು ಮಾಡಿಲ್ಲ. ಏ- ಏನು ವ್ಯವಸ್ಥೆ ಏನೂ ಇಲ್ಲ. ಒಬ್ಬ ಇವಾಗ ನನಗೆ ಅರವತ್ತೆರಡು ವರ್ಷ ಆಯಿತು, ಒಂದು ಪಿಂಚಣಿ ಇಲ್ಲ, ಏನೋ ಒಂದು ಇದು ಇಲ್ಲ, ಬಸ್ ಪಾಸು ವ್ಯವಸ್ಥೆ. ಅರವತ್ತೆರಡು ವರ್ಷ ಆಯಿತು, ಜನರಿಗೆ ಒಂದು ವ್ಯವಸ್ಥೆ ಮಾಡಬೇಕು. ಪಾಸ್ ಇಲ್ಲ. ಬರೀ ಆ, ವಯಸ್ಸಾಗಿರೋರು ಕೊಟ್ಟರು ಪರವಾಗಿಲ್ಲ, ಎಲ್ಲರಿಗೂ ಪಾಸ ಕೊಡ್ತಾರೆ. ಜನರಿಗೆ ಒಂದು ವ್ಯವಸ್ಥೆ ಮಾಡಿಲ್ಲ, ಏನೂ ಇಲ್ಲ. ಏನು ಇದು ಕಾ- ಕಾಂಗ್ರೆಸ್ ಸರ್ಕಾರ ಆಗಲಿ, ಬಿ ಜೆ ಪಿ ಸರ್ಕಾರ ಆಗಲಿ, ಅಲ್ಲ ಅವ್ರವ್ರ ಕಿತ್ತಾಡ್ತಾರೆ, ಜನರು ಸಾಯ್ಬೇಕಷ್ಟೇ. ಇದನ್ನ ಏನು ವ್ಯವಸ್ಥೆನೇ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.